ಸಹಸ್ರಲಿಂಗ ಅಂದರೆ ತಕ್ಷಣ ಎಲ್ಲರಿಗೂ ಆಶ್ಚರ್ಯ ಮೂಡಿಸುವುದೇನೆಂದರೆ ಈ ಜಾಗಕ್ಕೆ ಸಹಸ್ರಲಿಂಗ ಎಂದು ಏನಕ್ಕೆ ಹೆಸರು ಬಂದಿತು ಅಂತ. ಈ ಸ್ಥಳ ಇರುವುದು ಉತ್ತರಕನ್ನಡ ಜಿಲ್ಲೆಯ ಶಿರಸಿಯಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅಷ್ಟೇ. ಈ ಜಾಗ ದಟ್ಟ ಅರಣ್ಯಗಳ ನಡುವೆ ಹರಿಯುವ ಶಾಲ್ಮಲಾ ನದಿಯ ಮಧ್ಯದಲ್ಲಿದೆ. ಈ ನದಿಯ ಮಧ್ಯದಲ್ಲಿ ಇರುವಂತಹ ನೂರಾರು ಶಿವಲಿಂಗ ನಂದಿ ವಿಗ್ರಹಗಳಿಂದ ಇಲ್ಲಿಗೆ ಸಹಸ್ರಲಿಂಗ ಎಂದು ಹೆಸರು ಬಂದಿತು. ಸಾವಿರದ ಐನೂರ ಐವತ್ತೈದರಿಂದ ಸಾವಿರದ ಐನೂರ ತೊಂಬತ್ತೆಂಟರಲ್ಲಿ ಇದ್ದಂತಹ ರಾಜ ಅರಸಪ್ಪ ನಾಯಕನಿಗೆ ಮಕ್ಕಳು ಆಗದ ಕಾರಣಕ್ಕೆ ಅವನು ದೇವರ ಮೊರೆಹೋಗಿ ಅವನು ಮಕ್ಕಳಾದರೆ ಆ ನದಿಯ ಮಧ್ಯದಲ್ಲಿ ಶಿವಲಿಂಗಗಳನ್ನು ಕೆತ್ತಿಸುತ್ತೇನೆ ಎಂದು ಹರಕೆ ಹೊತ್ತಿರುತ್ತಾನೆ. ಆ ಹರಕೆ ನೆರವೇರಿದ ನಂತರ ಸ್ಥಳದಲ್ಲಿ ಲಿಂಗಗಳನ್ನು ಕೆತ್ತಿಸುತ್ತಾನೆ. ಅದೇ ತರಹ ಮುಂದೆ ಬಂದಂತಹ ರಾಜರು ಕೂಡ ಈ ಹರಕೆಗಳನ್ನು ಹೊತ್ತು ಆ ಹರಕೆಗಳು ತೀರಿದ ನಂತರ ಈ ತರಹ ಲಿಂಗಗಳನ್ನು ಕೆತ್ತಿಸುತ್ತಾ ಹೋಗುತ್ತಾರೆ. ಕೊನೆಗೆ ಇದು ಸಹಸ್ರಲಿಂಗ ಎಂದು ಬದಲಾಗಿದೆ. ಈ ಸ್ಥಳದಲ್ಲಿ ಶಿವಲಿಂಗ ಅಲ್ಲದೆ ನಂದಿ ವಿಗ್ರಹ, ಗಣೇಶ ಹಾಗೂ ನಾಗರಾಜನ ವಿಗ್ರಹ ಕೂಡ ಇಲ್ಲಿದೆ. ಈ ವಿಷಯ ನಿಮಗೆ ಹೊಸತು ಎನಿಸಿದರೆ ಈ ವಿಡಿಯೋಗೊಂದು ನಿಮ್ಮ ಮೆಚ್ಚುಗೆ ಇರಲಿ.